Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तिक्तमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
Shri Sai Sandesha. ಯಾರು ಯಾರನ್ನು ದ್ವೇಷಿಸುವುದಿಲ್ಲವೋ, ಪ್ರೀತಿ ಮತ್ತು ಭ್ರಾತೃತ್ವದಿಂದ ಸರ್ವಸಮ ಭಾವದಿಂದಿರುತ್ತಾರೋ, ಯಾರಿಗೆ ಆಸೆಗಳಿಲ್ಲವೋ, ಯಾರು ಸುಖ ದುಃಖವನ್ನು ಸಮಾನತೆಯಿಂದ ಕಾಣುವರೋ, ಯಾರು ತಮ್ಮ ದೇಹ ಪೋಷಣೆ ಅಗತ್ಯವಾದುದರಲ್ಲಿ ತೃಪ್ತಿಪಡುತ್ತಾರೋ, ಯಾರು ಸಂಯಮದಿಂದಿರುತ್ತಾರೋ, ಯಾರು ಹೊಗಳಿಕೆ ತೆಗಳಿಕೆಗೆ ಮನ ಕೊಡುವುದಿಲ್ಲವೋ, ಭಯ ಮತ್ತು ಸಂತೋಷಗಳನ್ನೇ ಸಮವಾಗಿ ಕಾಣುತ್ತಾರೋ, ಯಾರು ಆಶಾರಹಿತರಾಗಿರುವರೋ, ನಾನೇ ಭಕ್ತ ಎಂಬ ಅಹಂಕಾರವಿರುವುದಿಲ್ಲವೋ, ಭಕ್ತಿಯಿಂದ ದೇವರಲ್ಲಿ ಶರಣಾಗತರಾಗುತ್ತಾರೋ, ತನ್ನನ್ನು ತಾನೇ ಪ್ರಶಂಸಿಸಿಕೊಳ್ಳುವುದಿಲ್ಲವೋ, ಪ್ರಾಪಂಚಿಕ ತೊಂದರೆಗಳಿಂದ ತಾಳ್ಮೆಯಿಂದಿರುತ್ತಾರೋ, ಬಾಹ್ಯ ಮತ್ತು ಅಂತರಂಗದಲ್ಲಿ ಶುದ್ಧವಾಗಿರುತ್ತಾರೋ, ಆತ್ಮತತ್ವ ಸಾಧನೆಯಲ್ಲಿ ನಿರತರಾಗಿರುತ್ತಾರೋ, ಏಕಾಗ್ರ ಭಕ್ತಿಯಿಂದಿರುತ್ತಾರೋ, ದೇವರನ್ನೇ ಧ್ಯೇಯ ಮಾಡಿಕೊಂಡು ಧಾರ್ಮಿಕ ಸಾಧನೆ ಮಾಡುತ್ತಾರೋ ಅವರು ಭಗವತ್ಕೃಪೆ ಪಡೆಯುತ್ತಾರೆ. ಪ್ರಾಪಂಚಿಕ ಕರ್ಮಗಳ ಫಲಕ್ಕೆ ಆಶಿಸದೆ ಆಸೆಗಳನ್ನು ಆನಂದಕ್ಕೆ ಬಿಟ್ಟು ದೇವರ ಜ್ಞಾನ ಹೊಂದಲು ಶ್ರದ್ಧೆಯಿಂದಿರುತ್ತಾರೋ ಅವರು ಶ್ರದ್ಧೆಯಿಂದ ಸಾಧನೆ ಮಾಡಿದರೆ ಭಗವಂತನ ಕೃಪೆ ದೊರಕುವುದು. ಜೈ ಸಾಯಿರಾಮ್.